ಇವತ್ತು ಕರ್ನಾಟಕ ರಾಜ್ಯದ ಉಚ್ಚ ನ್ಯಾಯಾಲಯ ಸಿದ್ದರಾಮಯ್ಯನವರ ಮೂಡ ಹಗರಣದ ಬಗ್ಗೆ ತೀರ್ಪನ್ನು ಘೋಷಣೆ ಮಾಡಿದೆ. ಬಹುಶಃ ಜಡ್ಜ್ ನಾಗಪ್ರಸನ್ನ ಅವರು ಬಹಳಷ್ಟು ರೀತಿಯಲ್ಲಿ ಪರಿಷ್ಕರಣೆ ಮಾಡಿ ನ್ಯಾಯಾಂಗವನ್ನ, ನ್ಯಾಯವನ್ನ ಎತ್ತಿ ಹಿಡಿದಿದ್ದಾರೆ. ಜನರಲ್ಲಿ ನ್ಯಾಯಾಂಗದ ಬಗ್ಗೆ ಇದ್ದಂತ ಒಂದು ತಾತ್ಸಾರ ಮನೋಭಾವವನ್ನು ಹೋಗಲಾಡಿಸಿ ನ್ಯಾಯಾಂಗದ ಬಗ್ಗೆ ದೊಡ್ಡ ಗೌರವವನ್ನು ಇವತ್ತಿನ ದಿವಸ ಅವರು ಉಳಿಸಿಕೊಟ್ಟಿದ್ದಾರೆ. ಜನಪ್ರತಿನಿಧಿಗಳು, ಮಂತ್ರಿಗಳು ನಾವೇನ್ ಬೇಕಾದ್ರೂ ಮಾಡಬಹುದು ಅಂತಕ್ಕಂಥ ಮನಸ್ಥಿತಿಯನ್ನ ಈ ತೀರ್ಪು ಅಲ್ಲಾಡಿಸಿದೆ. ಕಾನೂನು ಎದುರಿಗೆ ಎಲ್ಲರೂ ಒಂದೇ, ಮುಖ್ಯಮಂತ್ರಿಯೂ ಒಂದೇ, ಮಂತ್ರಿಯೂ ಒಂದೇ, ಎಲ್ಲರೂ ಒಂದೇ ಅಂತಕ್ಕಂಥದ್ದನ್ನ ಈ ತೀರ್ಪು ಇವತ್ತಿನ ದಿವಸ ಎತ್ತಿ ಹಿಡಿದಿದೆ. ಹಾಗಾಗಿ ಇಲ್ಲಿ ಸಂವಿಧಾನದ ಆಶಯಗಳು, ಜನತಂತ್ರ ವ್ಯವಸ್ಥೆಯ ನ್ಯಾಯಾಂಗ, ಕಾರ್ಯಾಂಗ ಇದೆಲ್ಲವನ್ನು ಕೂಡ ಬಹಳ ಸೂಕ್ಷ್ಮವಾಗಿ ಪರಿಶೀಲಿಸಿ ತೀರ್ಪನ್ನು ಘೋಷಣೆ ಮಾಡಿರ್ತಕ್ಕಂಥದ್ದು ಎಲ್ರಿಗೂ ಸಂತೋಷ ತಂದಿದೆ. ಒಬ್ಬ ವಕೀಲನಾಗಿ ಇವತ್ತಿನ ತೀರ್ಪನ್ನ ಜನತಾಂತ್ರಿಕವಾಗಿ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ನಾನು ಹಿಂದೆನೆ ಹೇಳಿದ್ದೆ, ನಾನು ಮೂಡಾ ಗೇಟಲ್ಲಿ ನಾನು ಪ್ರೆಸ್ ಮೀಟ್ ಮಾಡಿ ಅಲ್ಲಿ ಅವತ್ತು ಹೇಳಿದ್ದೇನೆ, ಸಿದ್ದರಾಮಯ್ಯನವರು ಹಠ ಮಾಡಬೇಡಿ, ತಗೊಂಡು ಏನ್ ಮಾಡ್ತೀರಿ, ಹದಿನಾಲ್ಕು ಸೈಟು ಹದಿನಾಲ್ಕು ಸೈಟನ್ನು ಸರೆಂಡರ್ ಮಾಡ್ಬಿಡಿ. ಯಾರೋ ನಿಮ್ಮ ಮನೆಯವ್ರ ಹತ್ರ ಸೈನ್ ಸೈನ್ ಹಾಕ್ಸ್ಕೊಂಡು ನಿಮ್ಮನೇಲಿರೋ ಪಿ ಎಗಳೇ ನಿಮ್ಗೆ ಮೋಸ ಮಾಡಿದ್ದಾರೆ, ವಾಪಸ್ ಕೊಟ್ಬಿಡಿ. ವಾಪಸ್ ಕೊಟ್ಬಿಟ್ಟು ಎನ್ಕ್ವೈರಿಗೆ ಆದೇಶ ಮಾಡಿ ಬಹಳ ಜನ ಸಿಕ್ಕಾಕೋತಾರೆ ಇದ್ರು ಅನ್ನೋದನ್ನ ಅವತ್ತು ಕೂಡ ಬಹಿರಂಗವಾಗಿ ನಾನು ಮೂಡ ಗೇಟ್ ಬಗ್ಗೆ ಅವ್ರಿಗೆ ವಿನಂತಿ ಮಾಡಿದ್ದೆ. ಆದ್ರೆ ಅವರು ನಮ್ಮಂತವರ ಮಾತುಗಳನ್ನ ಧಿಕ್ಕರಿಸಿ ಅವರು ಸುತ್ತ ಇರ್ತಕ್ಕಂಥ ಕ್ಯಾಕಸ್ ಗುಂಪು ಅವರುಗಳ ಮಾತನ್ನ ಕೇಳಿಕೊಂಡು ಮುಂದುವರೆದ್ರು. ಇವತ್ತೇನಾಯ್ತು? ಚಂಗಲ್ರಾಯ ರೆಡ್ಡಿಯವರಿಂದ ಹಿಡಿದು ಸ್ವಾತಂತ್ರ್ಯಾನಂತರದ ಕರ್ನಾಟಕದಲ್ಲಿ ಏಕೀಕರಣದ ನಂತರವೂ ಕೂಡ ಇಲ್ಲಿಯ ತನಕ ಬಂದಂತಹ ಮುಖ್ಯಮಂತ್ರಿಗಳು ರಾಜ್ಯದ ಘನತೆ, ಗಾಂಭೀರ್ಯ, ರಾಜಕಾರಣದ ಸಂಸ್ಕೃತಿ, ಆಡಳಿತ ಇವೆಲ್ಲವನ್ನು ಕೂಡ ಎತ್ತಿ ಹಿಡಿದು ಬಂದರು, ಅದಕ್ಕೊಂದು ಗೌರವ ಕೊಟ್ಟರು. ಅದೆಲ್ಲವನ್ನು ಕೂಡ ಇವತ್ತು ನೀವು ಹಾಳು ಮಾಡಿಬಿಟ್ರಿ ಸಿದ್ದರಾಮಯ್ಯ. ಕುರುಬ ಸಮುದಾಯ ಮುಗ್ಧರು, ಏನೂ ಗೊತ್ತಿಲ್ಲದೆ ಇರ್ತಕ್ಕಂಥ ಜನರು, ಅವರ ಇಡೀ ತನು ಮನ ಧನ ನಿಮ್ಗೆ ಅರ್ಪಣೆಯಾಯಿತು. ಹಿಂದುಳಿದವರು, ಮೇಲ್ವರ್ಗದವರು, ದಲಿತ ಸಮುದಾಯ, ಎಲ್ಲಾ ಜಾತಿ ಜನಾಂಗ ಧರ್ಮ ಭಾಷಿಕರ ಆಶೀರ್ವಾದದಿಂದ ನೀವು ಮುಖ್ಯಮಂತ್ರಿಗಳಾಗಿ ಇವತ್ತು ಅವರೆಲ್ಲರಿಗೂ ಕೂಡ ಮಸಿ ಬಳ್ದಂಗೆ ಆಗ್ಬೇಕು ಸಿದ್ದರಾಮಯ್ಯ ಈ ತೀರ್ಪು. ದಯವಿಟ್ಟು ನಾನು ತಮಗೊಂದು ಸಲಹೆ ಕೊಡ್ತೀನಿ. ಈಗಾಗಲೇ ನಿಮ್ ಕೆಲವು ಸ್ನೇಹಿತರು ಹೇಳ್ತಾ ಇದ್ದಾರೆ ಸುಪ್ರೀಂ ಕೋರ್ಟ್ ಹೋಗ್ಬೇಕು ಅಂತ. ಬೇಡಿ. ಸುಪ್ರೀಂ ಕೋರ್ಟ್ ಅಲ್ಲಿ ಕರ್ನಾಟಕ ರಾಜ್ಯದ ಉಚ್ಚ ನ್ಯಾಯಾಲಯದ ತೀರ್ಪನ್ನು ಎತ್ತಿ ಹಿಡಿತಾರೆ ಹೊರತು ಅದರ ವಿರುದ್ಧ ಮಾಡ್ಲಿಕ್ಕೆ ಏನಿಲ್ಲ.
ಹಾಗಾಗಿ ತಾವು ಬಹಳ ಗೌರವಯುತವಾಗಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು, ಬೇರೆಯವ್ರಿಗೆ ಅವಕಾಶ ಕೊಟ್ಟು, ರಾಜ್ಯದ ಆಡಳಿತ, ರಾಜ್ಯದ ಅಭಿವೃದ್ಧಿ, ಜನಮನದ ಸಂಕಷ್ಟ ಪರಿಹಾರ ಇವೆಲ್ಲವೂ ಕೂಡ ಆಗ್ಬೇಕಾಗಿದೆ. ಸಿದ್ದರಾಮಯ್ಯ, ದಯವಿಟ್ಟು ಹಠ ಮಾಡಬೇಡಿ ಅಂತ ಹೇಳಿ ತಮ್ಮನ್ನು ನಾನು ಕೂಡ ವಿನಂತಿ ಮಾಡ್ತಾ ಇದ್ದೀನಿ.